ಗಗನ್ ಸರ್, ದಿನಕರ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪರಿಚಯ ಇದೆ.
ಅಣ್ಣ, ನಮಗೂ ಬಿಡ್ರಣ್ಣ, ಸಾಕು ಇವಾಗ ಸ್ವಲ್ಪ. ಅಲ್ಲಿಂದ ಕರ್ಕೊಂಡ್ ಬಂದಿದ್ದೀರಾ? ತಗೊಂಡ್ರಲ್ಲ? ಹಾಂ, ಸಾಕು, ಬನ್ನಿ ಈ ಕಡೆಗೆ.
ಮುಂದೆ ಬಾ ಗುರು, ಕೈ ಬರ್ತಾ ಐತೆ. ಗುರು, ಮುಂದೆ ಬಾ, ಹೇಳ್ತಾನೆ, ಅಷ್ಟೇ ಮುಂದೆ ಹೋಗ್ಬೇಡ ಅಂತ ಹೇಳಿದ್ರೆ ನಿಂಗೆ.
ಇದು ಮಲೆನಾಡಲ್ಲೆಲ್ಲ ಇದು ವರ್ಷಕ್ಕೊಂದ್ಸಲ ಮಾಡ್ತಾರೆ. ಎಲ್ಲ ಆಡ್ಕು ಬರ್ತಾವ್ರೆ kerebete-ನ. ಎಲ್ಲ ಆಡ್ಕೊಂಡು ಇಲ್ಲಿ ಬರ್ತಾರೆ, ಭಾರಿ ಖುಷಿಲಾದವ್ರೆ. ಎಲ್ಲ.
ಎಲ್ಲ ಭಾರಿ ಮೀನ್ ಸಿಕ್ಕವ ಅಂತ. ಎಲ್ಲ ಸುಖ ಎಲ್ಲ ಗೌರಿ ಮೀನು, ಕಾಟ್ಲ, ರೋಗು ಎಲ್ಲ ಭಾರಿ ಮೀನ್ ಸಿಕ್ಕವೆ. ಹಂಗ ಎಲ್ಲರ ಮುಖದಲ್ಲೂ ಭಾರಿ ಖುಷಿ ಅದೇ ಕಣ. ಮೈ ನಂಗೂ ಒಂದು 2 ಕೆಜಿ ಮೀನ್ ಬೇಕಿತ್ತು. ನಂಗೆಲ್ಲ ವಯಸ್ಸಾತಲ್ಲ, ಈಗ ಮೀನ್ ಹಿಡಿಕ್ ಆಗುದಿಲ್ಲ ಕಣ. ನಂಗೆ ಮಂಡಿ ಎಲ್ಲ ಸಾವ್ದೋಗಿದೆ. ಹುಡುಗರು ನಂಗೂ ಒಂದು 2 ಕೆಜಿ ಮೀನ್ ಇಟ್ಕೊಂಡಿದ್ದಿ. ಇದು ಮಲೆನಾಡಿನಲ್ಲಿ ವರ್ಷಕ್ಕೊಂದ್ಸಲ ಆಡ್ತಾರೆ. ಎಲ್ಲ ನೀರು ಕಮ್ಮಿ ಆದ್ಮೇಲೆ ಈ ಕೆರೆ ಬೇಟೆ ಆಡ್ತಾರೆ. ಈ ಕೂಣಿ ಇದೆಯಲ್ಲ, ಇದು ಕೂಣಿ ಅಂತಾರೆ. ಇದ್ರಲ್ಲಿ ಮೀನು ಹಿಡಿತಾರೆ. ಕಮ್ಮಿ ಸಿಕ್ಕಿದ್ರೆ ಅವ್ರ ಮನೇಲೇ ಊಟ ಮಾಡ್ತಾರೆ, ಜಾಸ್ತಿ ಸಿಕ್ಕಿದ್ರೆ ನೆಂಟ್ರನ್ನೆಲ್ಲ ಬರು ಕೇಳ್ತಾರೆ. ಹಂಗೆ ಈಗ ನಮಗೆಲ್ಲ ವಯಸ್ಸಾತಲ್ಲ, ನಮಗೆಲ್ಲ ಹೋಗಿ ಕೆರೆಯಲ್ಲೆಲ್ಲ ಹಿಡಿಕಾವಲ್ಲ. ಈಗೆಲ್ಲ ಹುಡುಗರನ್ನೆಲ್ಲ ಬರ್ತಾ ಇದಾರೆ. ಮತ್ತೆ ನಮ್ಮ ಕಾಲಕ್ಕೆ ಮುಗ್ದೋತದ ಅಂತ ಮಾಡಿಕೊಂಡು, ಆದ್ರೆ ಇದನ್ನ ಪಿಕ್ಚರ್ ತಂದು ಇದನ್ನ ಮುಂದಿನ ಪೀಳಿಗೆಗೂ ತೋರ್ಸ್ಬೇಕಂತ ಹೇಳಿ ಒಂದು ಪಿಕ್ಚರ್ ಮಾಡ್ಯಾರೆ ನಮ್ಮ ಗೌರಿಶಂಕರು ಮತ್ತು ಜಯಶಂಕರ್ ಪಟೇಲ್ ಸೇರಿ.
ಸುಮ್ಮನೆ ನೀವು ಹಿಡ್ಕೊಂಡ್ರೆ ಸಾಕು.
ಪವನ್ ಒಡೆಯವರು.
ಮನೇಲಿ ಕನ್ಫ್ಯೂಸ್ ಆಗದೆ ಇದ್ರೆ ಸಾಕು.
ಗೌರೀಶ್ ರೆಡಿ ಅಣ್ಣ, ಡೈರೆಕ್ಟ್ರೆ ಹೀರೋಯಿನ್ ಮಿಸ್ಸಿಂಗು ರೆಡಿ. ಗೌರೀಶ್, ಅಯ್ಯೋ ಗುರುದೇಶ್ ಅಣ್ಣ, ಬಿಡೋಣ ಬಿಡೋಣ.
ಇರ್ಲಿ.
ರೆಡಿ ಗೌರೀಶ್, ಗೌರೀಶ್.
ಕುಡಿ.
ಬಾಯಿಗೆ ಹಾಕೋ ಅಂತ ಹೇಳ್ಬೇಡ್ರ. Thank you. ಒಂದು ನಿಮಿಷ, ಒಂದು ನಿಮಿಷ.
ಎಷ್ಟಿಲ್ಲ.
ಜಾಸ್ತಿ ಇದೆಯಪ್ಪ, ಕೈ ನಡುತ್ತೆ.
ಒಂದು ನಿಮಿಷ, ರೆಡಿ. ಹಂಗೆ ರೀ. ಏ ಹೊಡೀರಿ.